ಸರ್ ಇಲ್ಲ ಸರ್, ಮಧ್ಯೆ ಮಧ್ಯೆ ಸ್ವಲ್ಪ ಸ್ವಲ್ಪ.
ಎಲ್ರಿಗೂ ನಮಸ್ಕಾರ. ಹೇಳಿ ಮೇಡಮ್, ಎಲ್ರಿಗೂ ನಮಸ್ಕಾರ.
ಅದೇ ಸರ್, ಮಧ್ಯಾಹ್ನ ಆಗಿದೆ, ಬಂದು ಮತದಾನ ಮಾಡ್ತಿದ್ದೀರಾ, ಏನ್ ಹೇಳ್ತೀರಾ ಸರ್?
ಅದೇ ಇದು ಮತದಾನ ಮಾಡೋದು ಪ್ರತಿಯೊಬ್ಬರು ಹಕ್ಕು, ಇದೆಲ್ಲರೂ ಹೇಳ್ತಾರೆ. ಆ್ಯಂಡ್ ಆಲ್ಸೋ ನಮ್ಮ ಬೂತಲ್ಲಿ 55-60% ಆಗಿದೆ. ಇನ್ನು 6 ಗಂಟೆವರೆಗೂ ಟೈಮ್ ಇದೆ. ದಯವಿಟ್ಟು ಎಲ್ಲರೂ ಬಂದು ಮತ ಚಲಾಯಿಸಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ.
ಲಾಸ್ಟ್ ಟೈಮ್ಗಿಂತ ಈ ಬಾರಿ ಮತ ಸಂಖ್ಯೆ ಕಡಿಮೆ ಅಂತ ಹೇಳ್ತಿದ್ದಾರೆ, ಯೂತ್ಗಳು ಬರ್ತಿಲ್ಲ ವೋಟ್ ಮಾಡೋದಕ್ಕೆ ಅಂತ ಒಂದು ಮಾಹಿತಿ.
ಏನೋ ನೀವು ಹೇಳ್ತಾ ಇರೋದಕ್ಕೆ ನಮ್ಗೆ ಗೊತ್ತಾಗ್ತಾ ಇದೆ ಮೇಡಮ್. ಇವಾಗ ನಾನು ಕೇಳಿದ್ದಕ್ಕೆ 60% ಆಗಿದೆ ಅಂತ ಹೇಳಿದ್ರು. ಇನ್ನು 6 ಗಂಟೆವರೆಗೂ ಟೈಮ್ ಇದೆಯಲ್ಲ, ಸೊ ಎಲ್ಲರೂ ಬಂದು ವೋಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ.
ಫಸ್ಟ್ ಟೈಮ್ ವೋಟ್ ಮಾಡೋರಿಗೆ ಏನ್ ಹೇಳ್ತೀರಾ? First time.
First time last time ಬಂದು ವೋಟ್ ಮಾಡೋದೇ ಇಂಪಾರ್ಟೆಂಟ್.
ಸರ್, ಇವಾಗ ಹಾಲಿಡೇಸ್ ಜಾಸ್ತಿ ಇದೆ, Saturday, Friday, Saturday, Sunday, so trip ಎಲ್ಲ ಹೋಗ್ತಾರೆ, ವೋಟ್ ಮಾಡದೆ ಟ್ರಿಪ್ ಹೋಗ್ತಾರೆ.
ಯಾಕಂದ್ರೆ ಎಲ್ಲ trip
ಸೊ ಅಂತವ್ರಿಗೆ
ಇಲ್ಲ ಇಲ್ಲ, ಯಾಕೆಂದರೆ ನಮ್ಮ ಮನೆಯಲ್ಲೂ ಸಾಕಷ್ಟು ಜನ ಕೆಲಸ ಮಾಡೋರು ಎಲ್ಲರೂ ರಜೆ ತೊಗೊಂಡಿದ್ರು ವೋಟ್ ಮಾಡಬೇಕು ಅಂತ. ಆ ಥರ ಎಲ್ಲ ಏನಿಲ್ಲ, ಯಾವ ಊರಲ್ಲಿದ್ರು ಅವ್ರವ್ರ ನೇಟಿವ್ಗೆ ಹೋಗಿ ವೋಟ್ ಮಾಡ್ತಾ ಇದ್ದಾರೆ. ಸೊ
ಸರ್, ಸಾಕಷ್ಟು ಸಿನಿಮಾಗಳ ಮೂಲಕ ರಾಜಕೀಯ ವ್ಯವಸ್ಥೆಗಳ ಬಗ್ಗೆ ಹೇಳಿರ್ತೀರಿ.
ಹೇಳಿಲ್ವಲ್ಲ ಅಣ್ಣ ನಾನು?
ರಿಯಲ್ ಲೈಫಲ್ಲಿ ಯಾವ ರೀತಿ?
ಇಲ್ಲ, ಹೇಳೇ ಇಲ್ವಲ್ಲ ನಾನು.
ಇಲ್ಲ, ಯಾವುದೋ ಆಂಗಲಲ್ಲಿ ಬಂದೋಗಿರುತ್ತಲ್ಲ ಸರ್.
ಯಾವ ಆ್ಯಂಗಲಲ್ಲೂ ಬಂದು ಹೋಗಿರಲ್ಲ, ಸುಮ್ಮನೆ.
ಯಾವುದೇ ಸರ್ಕಾರ ಬರಲಿ, ಜವಾಬ್ದಾರಿ ಹೇಗಿರ್ಬೇಕು, ಯಾವ ತರ
ಜವಾಬ್ದಾರಿಯಾಗಿ ಇರೋದಕ್ಕೇನೆ ಅಲ್ವಾ ವೋಟ್ ಮಾಡೋದು.
ನೆಕ್ಸ್ಟ್ ಬರುವಂತ
ಸರ್, ಕ್ಯಾಮ್ರಾ ನೋಡಿ.
ನೋಡೋಣ, ಯಾರು ನೆಕ್ಸ್ಟ್, ಯಾರು ಸರ್ಕಾರ ಯಾರ್ದು ಬರುತ್ತೆ, ಯಾರು ಆಳ್ತಾರೆ ನೋಡೋಣ.
ಕನಸಿನ ಭಾರತ ಹೇಗಿರ್ಬೇಕು? ಕನಸಿನ ಭಾರತ ಹೇಗಿರ್ಬೇಕು?
ಅದು ಹೇಳಿದ್ರೆ ಕಾಂಟ್ರವರ್ಸಿ ಆಗುತ್ತೆ, ಬೇಡ. Thank you. Jai Shriram ಎಲ್ರಿಗೂ.
ಫ್ಯಾಮಿಲಿ ಫ್ಯಾಮಿಲಿ ಈಚೆಗೆ ಒಂದ್ಸಲ.
ಎಲ್ಲರೂ ದಯವಿಟ್ಟು ಮತ ಚಲಾಯಿಸಿ. ಜೈ ಶ್ರೀರಾಮ್, ಜೈ ಆಂಜನೇಯ.
ಫ್ಯಾಮಿಲಿ.
ಅದು ಯಾವುದು?
ಒಂದೇ ಒಂದು ನಿಮಿಷ, ಒಂದೇ ಒಂದು ನಿಮಿಷ, ಹೋಗ್ಲಿ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.